ಸಿದ್ಧಿವಿನಾಯಕಸ್ಯ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯಃ ಋಗ್ಯಜುಸ್ಸಾಮ ಅಥರ್ವಾಣಿ ಛಂದಾಂಸಿ ಕ್ರಿಯಾಮಯವಪುಃ ಪ್ರಾಣಾಖ್ಯಾ ದೇವತಾ ಆಂ ಬೀಜಂ ಹ್ರೀಂ ಶಕ್ತಿಃ ಅಸ್ಯಾಮುಹೂರ್ತೋ ಪ್ರಾಣಾಸ್ತಿಷ್ಠಂತು ಅಸ್ಯಾಮುಹೂರ್ತೋ ಜೀವ ಏಹ ಸ್ಥಿತಃ ಪ್ರಾಣಪಾನೋಪಾನ ಇಹೈವಾಗತ್ಯ ಸುಖಂ ಚಿರಂ ತಿಷ್ಠಂತು ಸ್ವಾಹ. ಅಲ್ಲಿ ಮುಂದಿಟ್ಟುಕೊಳ್ಳಿ, ಕೈ ಮುಗಿರಿ. ಮಹಾಭಿಷೇಕ ಸ್ನಾನಂ ಸಮರ್ಪಯಾಮಿ. ವಿನಾಯಕಾಂತರ್ಗತ ಭಾರತಿ ವಿಶ್ವಂಬರಮೂರ್ತಿಯೇ ನಮಃ. ಸ್ನಾನಾನಂತರಂ ವಸ್ತ್ರೋಪವಸ್ತ್ರಾರ್ಥ ಅಕ್ಷತಾಂ ಸಮರ್ಪಯಾಮಿ. ಗಣಾಧಿಪಂ ಭೂತ ಗಣಾಧಿಸೇವಿತಂ ಕಪಿತ್ತಜಂಬೂ ಫಲಸಾರಭಕ್ಷಿತಂ. ಹಿಂಗೆ ತಡೀರಿ, ಅಲ್ಲಿಂದ ತಗೊಳ್ರಿ ಎಲ್ಲರೂ. ಆಯ್ತಾ? ವಿಶಿಷ್ಟಾಯಾಂ ಶುಭತಿಥೌ ಸಿದ್ಧಿವಿನಾಯಕ ಪೂಜಾನಂತರಂ ಅಸ್ಮಿನ್ ಉತ್ತಮ ಉಚ್ಚಪೀಠೆ ಸಮಸ್ಥಾಪಿತೆ ಯಾವುದು ಮಹರ್ಷಿ ಪತಂಜಲಿ ಗುರುದೇವತಾ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅವನ ಭೂಮಂತ್ರಾಕ್ಷರ ಕೊಡ್ರಿ. ಅಸ್ಯ ಶ್ರೀ ಪತಂಜಲಿ ಗುರು ಮಹರ್ಷಿ ದೇವತಾ ಯೋಗ ಗುರು ದೇವತಾ ಪ್ರಾಣಪ್ರತಿಷ್ಠಾಂಗಭೂತಂ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯಃ ಋಗ್ಯಜುಸ್ಸಾಮ ಅಥರ್ವ ಪಂಚಾಮೃತ ಸ್ನಾನಂ. ಓಂ ಪಯೋದಧಿ ಘೃತಂಚೈವ ಶರ್ಕರಾ ಮಧು ಸಂಯುತಂ ಪಂಚಾಮೃತ ಸ್ವಪನ ಪ್ರಿಯತಾಂ ಗುರುಭಾಸ್ಕರಃ. ಪಂಚಂಜಲಿ ಗುರು ಮಹಾರಾಜ ದೇವತಾ ಪ್ರೀತ್ಯರ್ಥಂ ಯಾವುದು.
ಸಿಂಹಾಯ ನಮಃ, ವಾಮನಾಯ ನಮಃ, ಪರಶುರಾಮಾಯ ನಮಃ, ಶ್ರೀರಾಮಾಯ ನಮಃ, ಶ್ರೀಕೃಷ್ಣಾಯ ನಮಃ, ಬುದ್ಧಾಯ ನಮಃ, ಕಲ್ಕಿನೇ ನಮಃ ಇತಿ ನಾನಾವಿಧ ಪತ್ರಪೂಜಾ ಪುಷ್ಪಪೂಜಾ ನಾಮಪೂಜಾಂ ಸಮರ್ಪಯಾಮಿ. ಯಜ್ಞೋ ಯಜ್ಞಪತಿರ್ಯಜ್ವ ಯಜ್ಞಾಂಗೋ ಯಜ್ಞವಾಹನಃ ಯಜ್ಞಭೃದ್ಯಜ್ಞಕೃದ್ಯಜ್ಞಿ ಯಜ್ಞಭೃದ್ಯಜ್ಞಸಾಧನಃ ಯಜ್ಞಾಂತಕೃದ್ಯಜ್ಞಿ ಗುಹ್ಯಂ ಅನ್ನಮನ್ನಾಥ ಏವ ಚ ಆತ್ಮಯೋನಿಸ್ವಯಂ ಜಾತೋ ವೈಖಾನಃ ಸಾಮಗಾಯನಃ ದೇವಕೀನಂದನ ಸೃಷ್ಟ ಕ್ಷಿತೀಶ ಪಾಪನಾಶನಃ ಶಂಖಭೃನ್ನಂದಕಿ ಚಕ್ರಿ ಶಾರ್ಗಧನ್ವ ಗದಾಧರಃ ರಥಾಂಗಪಾಣಿರಕ್ಷೋಭ್ಯ ಸರ್ವಪ್ರಹರಣಾಯುಧಃ ಸರ್ವಪ್ರಹರಣಾಯುಧ ಓಂ ನಮ ಇತಿ. ಇತಿ ಪೂಜಾ ಕಾಲೋದ್ಭವ ದೀಪಂ. ಓಂ ಅರ್ಚಿತ ಪ್ರಾರ್ಚಿತ ಪ್ರಿಯಮೇಧ ಸೋ ಅರ್ಚತ ಅರ್ಚಂತು ಪುತ್ರಕ ಉತ ಪುರನ್ನ ದೃಷ್ಟವರ್ಚತ ಶ್ರಿಯೈ ಜಾತ ಶ್ರಿಯ ಆನಿರ್ಯಾಯ ಶ್ರಿಯಂ ವಯೋಜರತಿಭ್ಯೋ ದದಾತಿ ಶ್ರಿಯಂ ವಸಾನಾ ಮಮ ತತ್ವಮಾಯನ್ ಭವಂತಿ ಸತ್ಯ ಸಮಿತಾಮಿ ತದ್ರೌ ಶ್ರಿಯ ಏವೈನ ತತ್ಶ್ರಿಯಾಮಾದದಾತಿ ಸಂತತಮುಚ ವಶತ್ಕೃತ್ಯಂ ಸಂತತ್ತೆ ಸಂಧೀಯತೆ ಪ್ರಜಯಾ ಪಶುಭಿರ್ಯ ಏವಂ ವೇದ ಇತ್ಯುಪನಿಷದ್. ಓಂ ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭಿಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣವೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ.
ಸಂಸ್ಥಾಪಕರಾದ ಯೋಗ ಗುರು ಯೋಗಾಚಾರ್ಯ ಶ್ರೀ ಡಾಕ್ಟರ್ ರಾಘವೇಂದ್ರ ಗುರುಜಿಯವರು ಪತಂಜಲಿ ಮಹರ್ಷಿಯವರ ಮಹತ್ವವನ್ನು ತಮಗೆ ತಿಳಿಸಿಕೊಡಲಿದ್ದಾರೆ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಷ್ಮಿ. ಆಭಾಹುಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ ಪ್ರಣಮಾಮಿ ಪತಂಜಲಿಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ ತತ್ಸದ್. ಪ್ರೀತಿಯ ಸದ್ಭಕ್ತರೇ, ಯೋಗ ಸಾಧಕರೇ ಹಾಗೂ ಇಂದಿನ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಪೂಜ್ಯನೀಯ, ಪ್ರಾತಸ್ಮರಣೀಯ, ಯಾವತ್ತೂ ಪ್ರಪಂಚ ನೆನಪಿಟ್ಟುಕೊಂಡು ಪ್ರತಿದಿನವೂ ಆರಾಧನೆಯನ್ನು ಮಾಡ್ತಕ್ಕಂತಹ ಪೂಜ್ಯನೀಯ ಪ್ರಾತಸ್ಮರಣೀಯ ಪತಂಜಲಿ ಮಹರ್ಷಿಯವರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡ್ತಾ ಇಂದಿನ ದಿವ್ಯವಾದ ಸಾನ್ನಿಧ್ಯವನ್ನು ವಹಿಸಿರುವಂತಹ ನನ್ನ ಅತ್ಯಂತ ಪ್ರೀತಿಯ ಗುರುಗಳಾದಂತಹ ಪೂಜ್ಯರಾದಂತಹ ಗೋಪಾಲಾಚಾರ್ ಮಣ್ಣೂರ್, ಇವರ ಹೆಸರಲ್ಲೇ ಒಂದು ಅದ್ಭುತತೆ ಇದೆ, ಒಂದು ವಿಶೇಷತೆ ಇದೆ. ಅಂತಹ ಮಹನೀಯರು, ವೇದ ಪಾರಂಗತರು, ವೇದ ಬ್ರಹ್ಮರು, ಪ್ರವಚನಕಾರರು, ವಾಗ್ಮಿಗಳು, ಹಿರಿಯರು, ಅತ್ಯಂತ ಸರಳರು. ಎಷ್ಟು ಹೇಳಿದ್ರೂ ಕಡಿಮೆ ಅವರ ಬಗ್ಗೆ. ಅಂಥವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ಶ್ರೀ ಗುರುವಿನ ವಿಗ್ರಹದ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇರೋದು ನಮ್ಮ ಮತ್ತು ನಿಮ್ಮೆಲ್ಲರ ನಾಡಿನ ಸೌಭಾಗ್ಯ ಅಂತ ನಾನು ಬಯಸ್ತೇನೆ.
ಹೌದೇನಾ? ಭಾಳ ಸಂತೋಷ. ಏನು ಹೆಸರು? ಅಶ್ವಿನಿ.
ತಮ್ಮ ಬಿಡುವಿಲ್ಲದ ವೃತ್ತಿಯ ನಡುವೆಯೂ ಯೋಗ ಸಾಧನೆಯನ್ನು ಮಾಡ್ತಾ ಯೋಗ ಡಿಪ್ಲೊಮಾ ಪದವಿಯನ್ನು ಪಡೆದಿದ್ದಾರೆ ಮಹಾಂತೇಶ್ ಅವರು. ಇವರಿಗೆ ಎಲ್ಲರ ವತಿಯಿಂದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
507 ಪುಟಗಳಲ್ಲಿ ಯೋಗ ದರ್ಶನ ಪಾರಂಪರಿಕ ಅಧ್ಯಯನ ಮತ್ತು ಅದರ ಒಂದು ಡಿಪ್ಲೊಮಾ ಪದವಿಯ ಶಿಕ್ಷಣ ಪಡೆದಿದ್ದಾರೆ. ಇದರಲ್ಲಿ ಬಹಳ ವಿಶೇಷವಾದ ವಿಚಾರಗಳನ್ನು ಬರೆದಾರೆ. ಸಂಬಂಧಪಟ್ಟಂಥ ಅನೇಕ ಯೋಗ ಪ್ರಕ್ರಿಯೆಗಳನ್ನು ಅದರ ಚಿತ್ರ ಸಹಿತವಾಗಿ ನಿರೂಪಣೆ ಮಾಡ್ಯಾರೆ. ದೊಡ್ಡ
104 ಪುಟದ ಪ್ರಬಂಧ ಮಂಡನೆ ಮಾಡಿದ್ದಾರೆ.
ಇವರು ಅಷ್ಟೇ ಬಹಳ ಆಸಕ್ತಿಯಿಂದ ಇದರಲ್ಲಿ ಅನೇಕ ವಿಚಾರಗಳನ್ನು ಮತ್ತು ಚಂದ್ರ ಎಸ್ ಎಂಬುವರು ಇದನ್ನು ಬಹಳ ವಿಸ್ತಾರವಾಗಿ ಇದನ್ನು ಬರೆದಾರೆ. ಇದರಲ್ಲೂ ಅಷ್ಟೇ ಗಣಪತಿಯ ಸ್ತೋತ್ರದಿಂದ ಹಿಡ್ಕೊಂಡು ಈ ಅಗ್ನಿಹೋತ್ರ ಅಂತ ಮಾಡ್ತಾನೆ, ಅದರ ಒಂದೇನು ವಿಚಾರಗಳೇನು, ಆಮೇಲೆ ಓಂಕಾರದ ಮಹತ್ವ ಏನು, ಆಮೇಲೆ ಯೋಗದ ಪ್ರಕಾರಗಳು ಯಾವ್ಯಾವುದಿದೆ ಅಂತಂದು ಅದನ್ನು ಬಹಳ ವಿಸ್ತಾರವಾಗಿ ಆ ಯೋಗದ ಪ್ರಯೋಜನ ಎಲ್ಲವನ್ನೂ ಬಹಳ ಚೆನ್ನಾಗಿ ಬರೆದಾರೆ. ಇದು ದೇವರು ಅತ್ಯಂತ ಪ್ರೀತನಾಗ್ಯಾನೆ, ಅವರಿಗೆ ವಿಶೇಷ ಅನುಗ್ರಹ ಮಾಡಲಿ ಅಂತಂದು ಆಶೀರ್ವಾದವನ್ನು ಮಾಡಿಕೊಳ್ತಾ ಇದ್ದಾರೆ.
ಧನ್ಯವಾದಗಳು. ಉಳಿಸಿಕೊಳ್ಳಲು ಸಾಧ್ಯವೇ ಇಲ್ಲ.
ನಮ್ಗೆ ಎಷ್ಟು ನೀವು ಅಷ್ಟೇ ಸರಿ ನೋಡಿ, ಆ ದೇವ್ರು ಬರೋಂತ ತೆಗಿರಿ. ಅಣ್ಣ ಅಣ್ಣ ಭರತ್ಜಿ, ದೇವರೇ ಇವ್ರು ಪೂರ್ತಿ ಬರಬೇಕು.
ದೇವ್ರು ಬರಲ್ಲ.
ಸ್ವಲ್ಪ ಈ ಕಡೆ ಇಟ್ಕೊಳ್ಳಿ, ಈ ಕಡೆ ಈ ಕಡೆ.
ಧ್ರುವಿ ಸರಕ್.
ನಂದು ಥೀಸಿಸ್ ಬರೆಯೋದು ಮತ್ತು ಎಕ್ಸಾಮ್ ಬರೆಯೋದು ಅಷ್ಟೇ ಬಾಕಿ ಇತ್ತು. ಪ್ರಾಕ್ಟಿಕಲ್ ಮತ್ತು ಥಿಯರಿ ಎಲ್ಲ ಮುಗ್ದೋಗಿತ್ತು. ಅದಾದಮೇಲೆ ಇಬ್ಬರು ಜಾಯ್ನ್ ಆದರು. ಸೊ ಗುರೂಜಿಯವರು, ನೀವು ಎಕ್ಸಾಮ್ ಬರೆಯೋಕೆ ಒಬ್ಬರೇ ಆಗ್ತೀರಾ, ಬೇಡ, ಇವ್ರ ಜೊತೆಗೆ ನೀವು ಪ್ರಾಕ್ಟಿಕಲ್ ತಿರ್ಗಾ ಮಾಡಿ ಅಂತ ಹೇಳಿ ನನಗೆ ಪರ್ಸ್ನಲ್ ಆಗಿ ಕಾಲ್ ಮಾಡಿ, ಪ್ರತಿಯೊಂದು ಕ್ಲಾಸ್ ಇದ್ದಾಗೂ ಪರ್ಸ್ನಲ್ ಆಗಿ ಕಾಲ್ ಮಾಡಿ ನೀವು ಬಂದು ಪ್ರಾಕ್ಟಿಕಲ್ ಅಟೆಂಡ್ ಮಾಡಲೇಬೇಕು ಅಂತ ಹೇಳಿ, ಎರಡನೇ ಬಾರಿ ಮಾಡ್ತಿದ್ದಾಳೆ ಇವಳು ಅಂತ ಅವ್ರು ಯಾವುದೇ ರೀತಿ ನನಗೆ ಅನಿಸ್ಲಿಲ್ಲ. ನಿನಗೆ ಗೊತ್ತಿದೆ, ನೀ ಮಾಡು, ಏನೂ ಹೇಳಿಲ್ಲ ಗುರೂಜಿ. ಈ ಥರ ಮಾಡಬೇಕು, ಮಾಡಲೇಬೇಕಂದ್ರೆ ಮಾಡಬೇಕು, ಆ ಥರ ಹೇಳ್ತಿದ್ರು. ನಂಗೆ ಅದು ಭಾಳ ಖುಷಿ ಆಯಿತು. ಯಾವುದಾದ್ರೂ ಬೇರೆ ಯೂನಿವರ್ಸಿಟಿಗೆ ಹೋಗಿ ನಾನು ಮಾಡಿದರೆ ಇಷ್ಟೆಲ್ಲ ಕಲಿತಿದ್ನೋ ಇಲ್ಲೋ ಗೊತ್ತಿಲ್ಲ, ತುಂಬ ಕಲ್ತಿದ್ದೀನಿ ಗುರುಗಳ ಹತ್ರ. ಅವ್ರ ಶಿಸ್ತು, ಅವರು ಇರೋ ರೀತಿ ಎಲ್ಲ ನೋಡಿ ನಾನು ಅವರಲ್ಲಿ ಸ್ವಲ್ಪ ಆದರೂ ಅಳವಡಿಸ್ಕೋಬೇಕು ಅಂತ ನನಗೆ ಇಷ್ಟ. ಪ್ರಯತ್ನ ಪಡ್ತೀನಿ ಸಾಧ್ಯವಾದರೆ. ಹಾಗೆ ನನ್ನ ಪರಿವಾರದವರು ಎಲ್ಲರೂ, ನಮ್ಮ ಅತ್ತೆ ಮಾವ, ನನ್ನ ಮೈದ್ನ, ಅವರು ತರಗತಿಗೆ ಬರ್ತಾರೆ, ನಮ್ಮ ಮನೆಯವರು, ಅವರೆಲ್ಲ ಥರ ಅದು ಹೇಗೆ ನಾವು ಯಾವ ಆಸನ ಮಾಡಿದರೆ ಯಾವ ಬಾಡಿ ಪಾರ್ಟಲ್ಲಿ ನಮಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಎಲ್ಲನೂ ಅರ್ಥ ಆಯಿತು. ಈಗಾದರೂ ನಾವು ಮಾಡ್ತಿದ್ರೆ ನಮ್ಗೆ ಈ ಬಾಡಿ ಪಾರ್ಟ್ ಒಳಗಡೆ ಇಂಟರ್ನಲಿ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಈಸಿಲಿ ನಮಗೆ ಮೈಂಡಿಗೆ ಬಂದ್ಬಿಡುತ್ತೆ. ಅಷ್ಟು ಸುಲಭವಾಗಿ ನಮಗೆ ಹೇಳ್ಕೊಟ್ರು ಸರ್. ನಿಮಗೂ ಕೂಡ thanks, ಗುರುಗಳಿಗೂ thanks ಹೇಳ್ತೀನಿ. ಮತ್ತು ನನ್ನ ಎರಡು ಮಾತು ಮುಗಿಸ್ತೀನಿ. ಈ ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟ ಗುರೂಜಿಗೆ ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ತೆ.
ಬಿಸಿಲಿರ್ಲಿ, ಏನೇ ಇರಲಿ, ನೋವಿರ್ಲಿ, ನಲಿವಿರ್ಲಿ, ಯೋಗ ಸಾಧನೆನೇ ಒಂದು ದೊಡ್ಡ ಒಂದು ಅತ್ಯುತ್ತಮ ಸಾಧನೆ. ನಾವು ಗುರುಗಳು ಹೇಳ್ದಂಗೆ ಇದನ್ನ ಇದು ಎಲ್ಲೋ ಹಾಗಿಲ್ಲ, ಇದು ಆರಂಭ ಅಂತೇನೂ ಅಲ್ಲ, ಆರಂಭ ಇದು. ನಮಗಿದು ಒಂಥರ ದಾರಿಯನ್ನ ಹಾಕಿಕೊಟ್ಟಿದ್ದಾರೆ ಗುರುಗಳು. ಅವ್ರಿಗೆ ನಾವು ಆವಾಗ ನಮ್ಮ ಚಂದ್ರು ಹೇಳ್ದ, ಗುರುಗಳಿಗೆ ಏನಾರ ಕೊಡೋನೇನೋ ನಾವು ಅಂತ ಅಂದ. ಚಂದ್ರು ಕೇಳ್ದ, ನನ್ನ ಮನ್ಸಲ್ಲಿ ಏನೂ ಬರ್ಲಿಲ್ಲ, ಏನ್ ಬಂತು, ಏನ್ ಕೊಟ್ಟರು ಕಡಿಮೆನೇ ಅವರಿಗೆ. ಅವಾಗ ನಮ್ಮ ಜೀವ ಇರೋವರೆಗೂ ಅವ್ರು ಏನ್ ಹೇಳ್ತಾರೋ ಅದನ್ನ ಪಾಲಿಸೋಣಪ್ಪ, ಅವ್ರಿಗೆ ಸಮಯನ ಕೊಡೋಣ, ಅದೇ ನಾವು ಕೊಡೋರಿಗೆ ಕಾಣಿಕೆ, ಇನ್ನೇನೂ ಕೊಡೋಕ್ಕಾಗಲ್ಲ ಅಂತೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ಯೋಗ ಗುರುಗಳಾದ ಶ್ರೀ ಕರಿಬಸಪ್ಪರವರು, ಉತ್ತಂಗಿ ಪ್ರಕಾಶ್ ಅವರು, ಮಾಂತೇಶ್ ಅವರು, ಇನ್ನೂ ಅವರೊಂದಿಗೆ ತುಂಬ ಯೋಗ ಗುರುಗಳು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಪ್ರತಿಷ್ಠಾನದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗ ಶ್ರೀ ಚಂದ್ರ ಎಸ್.
ನಾನು ನೆಪ ಮಾತ್ರ. ನಾನೇನು ಮಾಡಿದ್ರು ಗುರುಗಳು ಮಾಡಿಸಿರೋದಷ್ಟೇ. ಇಲ್ಲಿ ಮಾತಾಡ್ತಾ ಇರೋದು ಅವ್ರ ಆಶೀರ್ವಾದ. ಬಟ್ ಈಗ ಇದು ಪದವಿ ಕೊಟ್ಟಿದ್ದಾರೆ ಅಂದಮೇಲೆ ಇದು ಈಗ ಸ್ಟಾರ್ಟ್ ಆಗಿದೆ. ಗುರುಗಳು ಹೇಳ್ದಂಗೆ ಇರೋಕ್ಕೆ ಪ್ರಯತ್ನ ಪಡ್ತೀನಿ. ಆದರೂ ಅವ್ರ ಆಶೀರ್ವಾದ ಇದ್ದರೆ ಎಲ್ಲದೂ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಎಲ್ಲರಿಗೂ ವಂದನೆಗಳು.
ಇದಾದ್ಮೇಲೆ ನೋಡ್ರಿ, ನಾರ್ಮಲ್.
ನೀ ನುಡಿಸಿದರೆ ತಂತ್ರರು, ಆಧ್ಯಾತ್ಮ ಚಿಂತಕರು, ಇವರಿಂದ ಆಶೀರ್ವಚನ. ಕೊನೆಯಲ್ಲಿ ಲಘು ಉಪಹಾರ ಇದೆ, ಯಾರೂ ಹೋಗಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದುವರೆಗೆ ಅನೇಕ 6 ನಿಮಿಷಕ್ಕೆ ಮುಗಿಸ್ತೀನಿ. ಏನು ನನ್ನ ವಿಚಾರ ಇಷ್ಟೇ. ಇದುವರೆಗೆ ಬಂದವರೆಲ್ಲ ಏನು ಹೇಳಿದರು, ನಮಗೆ ಒಳ್ಳೆಯ ಯೋಗ್ಯ ಗುರುಗಳು ಸಿಕ್ಕಾರೆ. ಅದು 100ಕ್ಕೆ 100 ನಿಜ. ಯಾಕಂದರೆ ಗುರುಗಳು ಅಂತಂದರೆ ಬರೀ ಒಂದು ಹೇಳ್ಕೊಟ್ಟು ಕೈ ಬಿಡೋದಿಲ್ಲ, ಅವರಿಗೆ ಉತ್ತೇಜನ ಕೊಡಬೇಕು, ಕೊಟ್ಟಿದ್ದಾರೆ. ಮತ್ತು ನಿಮ್ಮ ರಾಘವೇಂದ್ರ ಗುರೂಜಿಯವರು ನನಗೀಗಲ್ಲ, ಚಿಕ್ಕ ಹುಡುಗಿಂದನೂ ಪರಿಚಯ, ನಮ್ಮಲ್ಲೇ ಅವರೆಲ್ಲ ಕ್ಲಾಸಿಗೆ ಬರ್ತಿದ್ರು. ಅದಕ್ಕೆ ಅವರು ಇವತ್ತು ಜಗತ್ತಿಗೆ ಗುರುಗಳಾಗ್ಯಾರೆ. ಅವರು ನನ್ನನ್ನು ಗುರುಗಳು ಅಂತಾರೆ. ಯಾಕೆ ಹಿಂದೆ ಒಂದು ಕಾಲದಲ್ಲಿ ನಮ್ಮ ಶಿಷ್ಯರಾಗಿದ್ದರು. ಅವರು ಇಷ್ಟು ಉತ್ತಮ ಮಟ್ಟಕ್ಕೆ ಏರಿದ್ದು ನಂಗೆ ಭಾಳ ಸಂತೋಷ ಆಗಿದೆ. ಯಾಕೆ ಹೈಲಿ ಕ್ವಾಲಿಫೈಡು, ಅಂದರೆ ಚೆನ್ನಾಗಿ ಅವರು ಪದವಿಗಳನ್ನು ಪಡೆದಾರೆ. ಪ್ರಪಂಚದ ಅನೇಕ ದೇಶಗಳಿಗೆ ಹೋಗಿ ಪ್ರಶಸ್ತಿಗಳನ್ನು ಪಡೆದಾರೆ. ಹಾಗಾದರೆ ದಾವಣಗೆರೆಯಲ್ಲಿ ಎಲೆಮರೆಯ ಕಾಯಂತೆ ಅನೇಕರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗಾದರೆ ನಾನು ಹೇಳೋ ವಿಚಾರ ಇಷ್ಟೇ, ಗುರುವಿನ ಸ್ಥಾನ ನಮ್ಮಲ್ಲಿ ಭಾಳ ಶ್ರೇಷ್ಠವಾಗಿದೆ. ಗುರು ಇಲ್ಲದಿದ್ದರೆ ನಮಗೆ ದಾರಿನೇ ಸಿಗೋದಿಲ್ಲ ಅಂತ. ಅದಕ್ಕೆ ಯದಿ ಗುರು ರುಷ್ಟತಿ ಹರಿನೈವ ರಕ್ಷತಿ, ಯದಿ ಹರಿ ರುಷ್ಟತಿ ಗುರು ರಕ್ಷತಿ ಅಂತ. ಗುರುಗಳು ಒಂದು ಪಕ್ಷ ಸಿಟ್ಟಾದರೆ, ಕ್ರೋಧಗೊಂಡರೆ ದೇವರು ನಮ್ಮನ್ನು ಕಾಪಾಡೋದಿಲ್ಲ. ಅಕಸ್ಮಾತು ದೇವರು ಸಿಟ್ಟಾದರೆ ಗುರುಗಳಿಂದ ಅದನ್ನು ಪರಿಹಾರ ಮಾಡ್ಕೋಬೋದು.
ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳಿ ಎಲ್ಲರ.
ಯಶಸ್ಕರಂ ಬಲವಂತಂ ಪ್ರಭುತ್ವಂ ತ್ವಮೇವ ರಾಜಾಧಿಪತಿರ್ಬಭೂವ ಪಶ್ಯತ ಸೌಭಾಗ್ಯಮಸ್ತು.
ಮಂತ್ರಿ
ಅಲ್ಲೇ ಅಲ್ಲೇ ಒಂದು ನಿಮಿಷ.
ಆದರೆ ವಿದ್ಯೆ ಅದರ ಅಪ್ಪ, ಹೌದಾ? ಆ ವಿದ್ಯೆ ಇಲ್ಲಿ ಎಲ್ಲರಿಗೂ ಸಿಗ್ತಾ ಇದೆ. ಆ ಥರ ಕಾರ್ಯಕ್ರಮ ಕೂಡ ಬರ್ತದೆ. ಭಾಳ ಹಸನ್ಮುಖಿ, ಸಂಗೀತ, ಸಾಹಿತ್ಯ, ಕಲೆ ಎಲ್ಲದಕ್ಕೂ ಪ್ರೋತ್ಸಾಹ ಮಾಡ್ತಾರೆ ಅವರು.
ನಗರದಲ್ಲಿ ಶಾಲೆ, ಯೋಗ ಶಾಲೆ ನಡೆಸ್ತಾ ಇದ್ದಾರೆ. ಅವ್ರ ಜೊತೆ ಒಂದು 4-5 ಜನ ಬಂದಿರಬೇಕು ಅವರ ಸ್ನೇಹಿತರು. ಒಳ್ಳೇದಾಗಲಿ.
ಅವ್ರ ಕೈಲಿ ಹಾಕ್ಸಿ.
ಇಬ್ರು ಬದಲಾವಣೆ ಮಾಡ್ಕೊಳ್ಳಿ. ನೂರು ಕಾಲ ಬಾಳಿ ಆರೋಗ್ಯವಾಗಿರಿ ಅಂತ ಅವರಿಬ್ರು ಕೂಡ ಹರಕೆ.
ಶಿವಪಾರ್ವತಿ ಜೋಡಿ ಇದ್ದಂಗೆ ಇದ್ದಾರೆ ನೋಡಿ ಅವರು. ಅವರ ಮುಖ ಅವ್ರ ಕೈ ಕೊಡಿ. ಬನ್ನಿ ಚಂದ್ರು, ಬನ್ನಿ ಸರ್, ಬನ್ನಿ
ಹಾಗೆ ರೀ. Okay, thank you.
ಬನ್ನಿ, ಫೋಟೋ.
ಬರ್ರಿ ಸರಿ, ಬರ್ರಿ.
ಹಾಂ ಬನ್ನಿ
ಹಾಂ, ಮನೆಯವ್ರು ಬನ್ರಿ. ಬರುತ್ತೆ ಅದು.
ಸುಭಾಷ್. ಬೇಗ ಹೋಗಲಿ, ಹೋಗು ಹೋಗು, ಜೈ ಜೈ ಮಾಡು.
ಓಂ ಶ್ರೀ ಪತಂಜಲಿಯೇ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ನಮಾಮಿ ಪತಂಜಲಿಂ.
ಪ್ಲೇಟ್ ಕೊಡಮ್ಮ ಅದು, ಆಮೇಲೆ ಕೊಡ್ತೀನಿ ಪ್ಲೇಟ್ ನಿಂಗೆ.
ಹರಿ ಓಂ ತತ್ಸ. ಹಣ್ಣಿನ ಗಾಡಿ ಇಲ್ಲಿದೆ.
ಅಲ್ಲ, ನೀವು ನೀಡೋರು ಅನ್ನದಾತರ ಹೇಳ್ಬೇಕು. ಇಲ್ಲ ಇಲ್ಲ, ಸಾಕು.
ಸಂಧ್ಯಾ, ಸಂಧ್ಯಾ,
ಸಂಧ್ಯಾ ಮೇಡಮ್, ಸಂಧ್ಯಾ ಮೇಡಮ್, ಕೆಳಗೆ ಹೋದ್ರಾ? ಬೇಕಾ? ಏನು ಬೇಕು? ತಗೋ.